ನೀವು ಸಾಧಾರಣವಾದ ಒಬ್ಬ ವಿಶ್ವಾಸಿಯಾಗಿರ್ಬೋದು, ಪೂರ್ಣವಾಗಿ ಸೇವೆಯಲ್ಲಿ ಇಳಿದಿರೋ ಸೇವಕರಾಗಿರ್ಬೋದು, ಏನಾದರೂ ಸರಿ, ದೇವ್ರ ವಾಕ್ಯ ನಮಗೆ ಆಜ್ಞಾಪಿಸೋದು ನಾವೆಲ್ಲರೂ ಸುವಾರ್ತೆ ಸಾರಬೇಕು ಅಂತ, ನಾವೆಲ್ಲರೂ ಜನರ ಜೊತೆ ಸುವಾರ್ತೆ ಹಂಚಬೇಕು ಅಂತ. ಇವತ್ತು ಎಷ್ಟೋ ಜನರು ಸುವಾರ್ತೆ ಹಂಚ್ತಾ ಇದ್ದಾರೆ. ಆದರೆ ದುಃಖ ಇರೋದೇನೆಂದ್ರೆ, ಎಷ್ಟೋ ಜನರು ಹಂಚ್ತಾ ಇರೋ ಆ ಸಂದೇಶ ಸತ್ಯವಾದ ಸುವಾರ್ತೆ ಅಲ್ಲ. ಆದ್ದರಿಂದ ದೇವ್ರ ವಾಕ್ಯದಿಂದ ನಾವು ತಿಳ್ಕೋಬೇಕಾಗಿದೆ ಸುವಾರ್ತೆ ಅನ್ನೋ ಆ ಸಂದೇಶ ಯಥಾರ್ಥವಾಗಿ ಏನು ಅಂತ. ಅದಕ್ಕಾಗಿ ಬನ್ನಿ, ನಾವು ದೇವ್ರ ವಾಕ್ಯದಿಂದ ನಾವು ನೋಡೋಣ ಸುವಾರ್ತೆಯ ಸಂದೇಶ ಯಥಾರ್ಥವಾಗಿ ಏನು ಅಂತ. ಸುವಾರ್ತೆ ಅನ್ನೋ ಪದಕ್ಕೆ ಅರ್ಥ ಏನಂದ್ರೆ ಒಳ್ಳೆ ವಾರ್ತೆ ಅಥವಾ ಶುಭ ಸಂದೇಶ ಅಂತ. ಈ ಸಂದೇಶ ಏನದ್ರ ಕುರಿತಾಗಿದೆ ಅಂತ ನಾವು ನೋಡೋದಾದ್ರೆ, ಮನುಷ್ಯ ಮತ್ತು ದೇವ್ರ ಮಧ್ಯೆ ಇರೋ ಆ ಸಂಬಂಧದ ಕುರಿತಾಗಿದೆ. ದೇವ್ರ ವಾಕ್ಯ ನಮಗೆ ತಿಳಿಸೋದು ದೇವರು ನಮ್ಮನ್ನು ಉಂಟು ಮಾಡಿದ್ದು ಅಂತ. ದೇವರು ಮನುಷ್ಯನ ತನ್ನ ಸ್ವಾರೂಪ್ಯದಲ್ಲಿ ಉಂಟು ಮಾಡ್ದ. ಆಗ ದೇವರು ನಮ್ಮ ಪ್ರಥಮ ತಂದೆ ತಾಯಿಗಳನ್ನ ಉಂಟು ಮಾಡಿದ್ರು. ಇಲ್ಲಿ ದೇವ್ರ ವಾಕ್ಯದಲ್ಲಿ ನಾವು ನೋಡೋದು ನಮ್ಮ ಪ್ರಥಮ ತಂದೆ ತಾಯಿಗಳ ಹೆಸರು ಆದಾಮ ಮತ್ತು ಹವ್ವ ಅಂತ. ಅವ್ರನ್ನ ಉಂಟು ಮಾಡಿದಾಗ ಅವರಲ್ಲಿ ಯಾವ ಪಾಪನೂ ಇರಲಿಲ್ಲ, ಯಾವ ಕೆಟ್ಟತನನೂ ಇರಲಿಲ್ಲ. ಆದ್ದರಿಂದ ಅವರು ಪರಿಶುದ್ಧನಾದ ಅವರ ಸೃಷ್ಟಿಕರ್ತನಾದ ದೇವ್ರ ಜೊತೆ ಒಂದು ನಿಕಟವಾದ ಸಂಬಂಧ ಅವ್ರಿಗಿತ್ತು. ಯಾಕಂದ್ರೆ ಅವರಲ್ಲಿ ಯಾವ ಪಾಪನೂ ಇರಲಿಲ್ಲ. ಆದರೆ ಒಂದಿನ ಅವರು ದೇವ್ರ ವಿರುದ್ಧವಾಗಿ ಪಾಪ ಮಾಡಿ ಅವಿಧೇಯರಾಗಿ ದೇವರ ಆಜ್ಞೆಯನ್ನ ಅವರು ಉಲ್ಲಂಘಿಸಿದ್ರು. ಆ ರೀತಿ ಅವರು ಪಾಪದಲ್ಲಿ ಬೀಳೋದ್ರಿಂದ ಅವ್ರಿಗಿದ್ದ ಆ ಸಂಬಂಧ, ದೇವ್ರ ಜೊತೆ ಇದ್ದ ಆ ನಿಕಟವಾದ ಸಂಬಂಧ ನಷ್ಟ ಆಯಿತು. ಆವತ್ತಿಂದ ದೇವರು ಮತ್ತು ಮನುಷ್ಯನ ಮಧ್ಯೆ ಒಂದು ಅಡ್ಡಗೋಡೆಯಾಗಿ ಪಾಪ ನಿಂತಿದೆ. ಯಾಕಂದ್ರೆ ದೇವರು ಪರಿಶುದ್ಧನು, ಮನುಷ್ಯನಲ್ಲಿ ಪಾಪ ಇದೆ, ಆದ್ರಿಂದ ಸಂಬಂಧ ಸಾಧ್ಯ ಅಲ್ಲ. ಆವತ್ತಿಂದ ನಾವು ಅವರಿಂದ ಹುಟ್ಟು ಬೆಳೆದು ಬರುತ್ತಾ ಇರೋದ್ರಿಂದ ದೇವ್ರ ವಾಕ್ಯ ನಮ್ಗೆ ತಿಳಿಸೋದು, ನಾವು ಕೂಡ ಜನ್ಮತಃ ಪಾಪಿಗಳಾಗಿದ್ದೀವಿ. ನಾವು ಜನಿಸೋದ್ರಿಂದಾನೇ ನಾವು ಪಾಪಿಗಳಾಗಿ ಈ ಭೂಲೋಕದಲ್ಲಿ ಹುಟ್ಟು ಬೆಳಿತೀವಿ. ಯಾಕಂದ್ರೆ ನಾವು ಅವರಿಂದ ಅವ್ರ ಮಕ್ಕಳಾಗಿ ಹುಟ್ಟುತ್ತಾ ಇರೋದು. ನಮ್ಮಲ್ಲೂ ಆ ಪಾಪಮಯವಾದ ಸ್ವಭಾವ ಇದೆ. ನಮ್ಮಲ್ಲಿ ಆ ಪಾಪ ಇರೋದ್ರಿಂದ, ದೇವ್ರ ಮುಂದೆ ನಾವು ಪಾಪಿಗಳಾಗಿರೋದ್ರಿಂದ ದೇವ್ರ ಜೊತೆ ಇರೋ ಆ ಸಂಬಂಧ ನಮಗೂ ಇಲ್ಲ. ಅದು ಮುರಿದೋಗಿದೆ, ಮುರಿದೋಗಿರೋ ಒಂದು ಅವಸ್ಥೆಯಲ್ಲಿದೆ.
ಅದು ಮಾತ್ರ ಅಲ್ಲ, ದೇವ್ರ ಮುಂದೆ ನಾವು ಪಾಪಿಗಳಾಗಿರೋದ್ರಿಂದ ನಮಗೆ ಶಿಕ್ಷೆ ಸಿಗ್ಬೇಕಾಗಿದೆ. ದೇವ್ರ ವಾಕ್ಯ ನಮ್ಗೆ ತಿಳಿಸೋದು ನಮ್ಮ ಶಿಕ್ಷೆ ಏನಂದ್ರೆ, ನಿತ್ಯ ನಿತ್ಯವಾಗಿ ನರಕದ ಆ ಯಾವತ್ತೂ ಆರ್ ಹೋಗದೆ ಇರೋ ಆ ಬೆಂಕಿಯಲ್ಲಿ ನಾವು ಉರಿದು ಯಾತನೆ ಅನುಭವಿಸ್ಬೇಕಾಗಿದೆ. ಯುಗ ಯುಗವಾಗಿ, ನಿತ್ಯವಾಗಿ, ನಿರಂತರವಾಗಿ ನಾವು ಆ ಬೆಂಕಿಯಲ್ಲಿ ಉರಿದು ಯಾತನೆ ಅನುಭವಿಸ್ಬೇಕಾಗಿದೆ. ಇದು ನಮ್ಮ ಶಿಕ್ಷೆ ಆಗಿದೆ. ಈ ಶಿಕ್ಷೆ ನಮ್ಮ ಮುಂದೆ ಇರುವಾಗ ಆ ಅಪಾಯದಿಂದ, ಆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಾವು ಪೂರ್ಣವಾಗಿ ನಿಸ್ಸಹಾಯಗಳಾಗಿದ್ದೇವೆ. ನಾವೇನು ಮಾಡೋಕ್ಕಾಗಲ್ಲ ಅಂತಹ ಒಂದು ಸ್ಥಿತಿಯಲ್ಲಾಗಿದ್ದೇವೆ. ಮನುಷ್ಯರು ಏನು ನಮಗೆ ಸಹಾಯ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಮನುಷ್ಯರಲ್ಲೂ ಪಾಪ ಇದೆ, ಎಲ್ಲರ ಮುಂದೆನೂ ಈ ಅಪಾಯ ಇದೆ. ಆ ರೀತಿ ಇರುವಾಗ ಒಳ್ಳೆ ವಾರ್ತೆ, ಶುಭ ಸಂದೇಶ ಏನು ಅಂದ್ರೆ, ದೇವರು ನಮ್ಮನ್ನು ಪ್ರೀತಿಸಿ ನಮಗಾಗಿ, ನಮ್ಮ ರಕ್ಷಣೆಗಾಗಿ, ಆ ಶಿಕ್ಷೆಯಿಂದ ನಮ್ಮನ್ನ ಬಿಡಿಸೋದಕ್ಕೋಸ್ಕರ, ನಮ್ಮ ಪಾಪಗಳಿಂದ ನಮ್ಮನ್ನು ಬಿಡಿಸೋದಕ್ಕೋಸ್ಕರ ಒಂದು ಯೋಜನೆಯನ್ನ ರಚಿಸಿದ್ದಾನೆ. ದೇವ್ರ ವಾಕ್ಯದಿಂದ ಒಂದು ವಾಕ್ಯ ನಾವು ಓದೋಣ. ಅದ್ರ ಕುರಿತಾಗಿ ನಾವು ದೇವ್ರ ವಾಕ್ಯದಲ್ಲಿ ಹಲವಾರು ವಚನಗಳಲ್ಲಿ ನಾವು ನೋಡ್ಬೋದು. ಅದ್ರ ಕುರಿತಾಗಿ ನಾವು ದೇವ್ರ ವಾಕ್ಯದಿಂದ ಒಂದು ವಚನ ಓದೋಣ. 2 ಕೊರಿಂಥ 5ನೇ ಅಧ್ಯಾಯ, ಅದರಲ್ಲಿ 18ನೇ ವಾಕ್ಯ. ಎಲ್ಲವುಗಳು ದೇವರವುಗಳಾಗಿವೆ, ಆತನು ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನಪಡಿಸಿಕೊಂಡು ಸಮಾಧಾನದ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ. ಇಲ್ಲಿ ಸ್ವಲ್ಪ ಗಮನಿಸಿ, ದೇವರ ವಾಕ್ಯ ಹೇಳೋದು, ಆತನು ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನ ಪಡಿಸಿಕೊಂಡು. ಅದರ ಅರ್ಥ, ದೇವ್ರ ಜೊತೆ ಇರೋ ಆ ಸಂಬಂಧ ಮುರಿದಿರೋ ಒಂದು ಅವಸ್ಥೆಯಲ್ಲಿ ಇರುವಾಗ ದೇವರು ನಮ್ಮ ಜೊತೆ ಸಮಾಧಾನ ಪಡಿಸ್ಕೊಂಡಿದ್ದಾನೆ. ಅದು ಯಾವುದ್ರ ಮೂಲಕ ದೇವ್ರ ವಾಕ್ಯ ತಿಳಿಸೋದು? ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನ ಪಡಿಸಿಕೊಂಡಿದ್ದಾನೆ. ಯೇಸು ಕ್ರಿಸ್ತನ ಮೂಲಕ ದೇವರು ನಮ್ಮನ್ನ ಸಮಾಧಾನ ಪಡಿಸಿಕೊಂಡಿದ್ದಾನೆ. ದೇವರು ನಮ್ಮನ್ನು ಎಷ್ಟೋ ಪ್ರೀತಿಸಿ ಸುಮಾರು 2000 ವರ್ಷಗಳ ಹಿಂದೆ ಮನುಷ್ಯನ ರೂಪವನ್ನು ಧರಿಸಿ ಸಾಕ್ಷಾತ್ ದೇವರು, ಸರ್ವಶಕ್ತನಾದ ದೇವರು, ಶೂನ್ಯದಿಂದ ಸಕಲವನ್ನು ಸಮಸ್ತವನ್ನು ಉಂಟು ಮಾಡಿದ ಆ ದೇವರು ಈ ಭೂಲೋಕದಲ್ಲಿ ಮನುಷ್ಯ ರೂಪದಲ್ಲಿ ಇಳಿದು ಬಂದು ನಮ್ಮ ಪಾಪಗಳನ್ನು ತನ್ನ ಮೇಲೆ ತಗೊಂಡು ನಮ್ಮ ಸ್ಥಳದಲ್ಲಿ ಆತನು ನಮ್ಮ ಶಿಕ್ಷೆಯನ್ನು ಅನುಭವಿಸ್ದ. ಶಿಲುಬೆಯ ಮೇಲೆ ಆತನು ಯಜ್ಞವಾಗಿ ತನ್ನ ಜೀವನವನ್ನು ಬಲಿಯಾಗಿ ಅರ್ಪಿಸಿ ಮರಣವನ್ನು ಹೊಂದಿ ಆತನು ಪೂರ್ಣಿಸಲ್ಪಟ್ಟ. ಪೂರ್ಣಿಸಲ್ಪಟ್ಟ ನಂತರ ಮೂರನೇ ದಿನ ಎದ್ದು ಬಂದ. ಆತನ ಮೂಲಕ, ಆತನ ಯಜ್ಞದ ಮೂಲಕ ನಮಗೆ ದೇವ್ರ ಜೊತೆ ಒಂದು ಸಂಬಂಧ ಇವತ್ತೂ ಸಾಧ್ಯ. ಇದೇ ಒಳ್ಳೆಯ ವಾರ್ತೆ, ಇದೇ ಶುಭ ಸಂದೇಶ. ಈ ವಾರ್ತೆನೇ ನಾವು ಸುವಾರ್ತೆ ಅನ್ನೋದು, ಈ ಸಂದೇಶವನ್ನೇ ನಾವು ಸುವಾರ್ತೆ ಅನ್ನೋದು. ಆದರೆ ಇರುವಾಗ ನಾವು ಜನರಿಗೆ ಈ ಸಂದೇಶ ತಿಳಿಸುವಾಗ ಮೊಟ್ಟ ಮೊದಲಾಗಿ ಅವರನ್ನು ನಾವು ಸಿದ್ಧಪಡಿಸಬೇಕಾಗಿದೆ. ಯಾಕಂದ್ರೆ ಈ ಸಂದೇಶ ನಾವು ಸ್ವೀಕರಿಸಬೇಕು ಅಂದ್ರೆ ಈ ಸಂದೇಶ ಅವ್ರಿಗೆ ಅವಶ್ಯಕತೆ ಇದೆ, ಈ ಸಂದೇಶ ಅವ್ರಿಗೆ ಬೇಕಾಗಿದೆ ಅಂತ ಅವ್ರಿಗೆ ಗ್ರಹಿಸಬೇಕು.
ಅದಕ್ಕೋಸ್ಕರ ಅವ್ರನ್ನ ನಾವು ಮೊದಲಾಗಿ ಸಿದ್ಧಪಡಿಸ್ಬೇಕು. ಮೊಟ್ಟ ಮೊದಲಾಗಿ ನಾವು ದೇವರು ಯಾರು ಅಂತ ಅವ್ರಿಗೆ ತಿಳಿಸ್ಬೇಕಾಗಿದೆ. ಅದಕ್ಕಾಗಿ ನಾವು ಒಂದು ವಾಕ್ಯ ಓದೋಣ. ದೇವ್ರ ವಾಕ್ಯದಲ್ಲಿ ಆದಿಕಾಂಡ ಅಥವಾ ಉತ್ಪತ್ತಿ, ಆದಿಕಾಂಡದಲ್ಲಿ ಮೊದಲನೇ ಅಧ್ಯಾಯ ಮೊದಲನೇ ವಾಕ್ಯ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಸೃಷ್ಟಿಸಿದನು. ಇಲ್ಲಿ ದೇವರ ವಾಕ್ಯ ನಮ್ಗೆ ತಿಳಿಸೋದು ಸೃಷ್ಟಿಸಿದನು, ಸೃಷ್ಟಿಸಿದರು ಅಲ್ಲ, ಸೃಷ್ಟಿಸಿದನು. ಅದರಿಂದ ನಮ್ಗೆ ತಿಳಿದು ಬರೋದು ದೇವರು ಒಬ್ಬನೇ, ಏಕ ಸತ್ಯ ದೇವರು, ಆತನಲ್ಲದೆ ಬೇರೆ ಯಾರು ದೇವರಲ್ಲ. ಅದಲ್ಲದೆ ಒಬ್ಬನೇ ದೇವರು ಅಂತ ಮಾತ್ರ ತಿಳಿಸದೆ ದೇವ್ರ ವಾಕ್ಯ ಇನ್ನೂ ಎರಡನೇ ವಿಷಯ ಏನ್ ತಿಳಿಸುತ್ತೆ ಅಂದ್ರೆ, ಆದಿಯಲ್ಲಿ ಆತನು ಶೂನ್ಯದಿಂದ ಆಕಾಶವನ್ನು ಭೂಮಿಯನ್ನು ಸೃಷ್ಟಿಸಿದ್ದಾನೆ, ಸಮಸ್ತವನ್ನು ಸೃಷ್ಟಿಸಿದ ದೇವರಾಗಿದ್ದಾನೆ. ಆತನು ಒಬ್ಬ ಸೃಷ್ಟಿಯಲ್ಲ, ಸಮಸ್ತವನ್ನು ಸೃಷ್ಟಿಸಿದಂತಹ ಸೃಷ್ಟಿಕರ್ತನಾದ ದೇವರಾಗಿದ್ದಾನೆ. ಆತನೇ ನಮ್ಮ ದೇವರು. ಆ ದೇವರ ಮುಂದೆ ಅವರು ನಾವು ಯಾರ ಜೊತೆ ನಾವು ಸುವಾರ್ತೆಯನ್ನು ಹಂಚ್ತೇವೋ ಅವ್ರು ಎಂತಹ ಒಂದು ಅವಸ್ಥೆಯಲ್ಲಿ ಆಗಿದ್ದಾರೆ, ಅವ್ರ ದೇವ್ರ ಮುಂದೆ ಮೊಟ್ಟ ಮೊದಲಾಗಿ ಅವ್ರಿಗೆ ಅರ್ಥ ಆಗ್ಬೇಕು, ದೇವರು ಅವರ ಸೃಷ್ಟಿಕರ್ತನಾಗಿದ್ದಾನೆ, ದೇವ್ರ ಜೊತೆ ಇರೋ ಅವ್ರ ಸಂಬಂಧ ಮುರಿಯಲ್ಪಟ್ಟಿದೆ, ಅವ್ರ ಪಾಪಿಗಳು, ದೇವ್ರ ಮುಂದೆ ಅವ್ರು ಒಳ್ಳೆಯವರಲ್ಲ. ದೇವ್ರ ವಾಕ್ಯ ಹೇಳೋದು ಒಬ್ಬನೂ ನೀತಿವಂತನಲ್ಲ, ಎಲ್ಲರೂ ದೇವರ ಮುಂದೆ ಪಾಪಿಗಳಾಗಿದ್ದಾರೆ. ಆದ್ರಿಂದ ಅವ್ರ ಈ ಒಂದು ಗ್ರಹಿಕೆ ಉಂಟಾಗಬೇಕು, ನಾವು ದೇವ್ರ ಮುಂದೆ ಪಾಪಿಗಳಾಗಿದ್ದೇವೆ ಅಂತ. ಆದ್ದರಿಂದ ನಾವು ಪಾಪದ ವಿಷಯವಾಗಿ ನಾವು ಬೋಧಿಸಬೇಕಾಗಿದೆ. ಅದಕ್ಕೋಸ್ಕರ ನಾನೊಂದು ವಾಕ್ಯ ಓದೋದಕ್ಕೆ ನಾನು ಬಯಸ್ತೇನೆ. ರೋಮಾಪುರದವರಿಗೆ ಬರೆಯಲ್ಪಟ್ಟ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 23ನೇ ವಾಕ್ಯ, ರೋಮ 3:23 ಅಲ್ಲ ಓದೋದು, ಯಾಕೆಂದರೆ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡಿದ್ದಾರೆ. ಇಲ್ಲಿ ನಾವು ಓದೋದು ಎಲ್ಲರೂ ಪಾಪ ಮಾಡಿದ್ದಾರೆ, ಒಬ್ಬನು ನೀತಿವಂತನಿಲ್ಲ. ಅದರಿಂದ ಅವ್ರಿಗೆ ಈ ಒಂದು ಗ್ರಹಿಕೆ ಉಂಟಾಗಬೇಕು, ಈ ಒಂದು ಪ್ರಜ್ಞೆ ಅವ್ರಿಗೆ ಉಂಟಾಗಬೇಕು, ಒಂದು ಎಚ್ಚರಿಕೆ. ನಾವೆಲ್ಲರೂ ದೇವ್ರ ಮುಂದೆ ಪಾಪಿಗಳಾಗಿದ್ದೇವೆ, ನಾವೆಲ್ಲರೂ ಆ ಮಹಾ ಶಿಕ್ಷೆಗೆ ಗುರಿಯಾಗಿದ್ದೇವೆ, ನಾವು ನರಕದಲ್ಲಿ ನಿತ್ಯ ನಿತ್ಯವಾಗಿ ಹಾರು ಹೋಗದೆ ಇರೋ ಆ ಬೆಂಕಿಯಲ್ಲಿ ಉರಿಬೇಕಾಗಿರೋರಾಗಿದ್ದೇವೆ. ನಮ್ಮನ್ನು ಆ ದೊಡ್ಡ ಅಪಾಯದಿಂದ ಯಾರು ಬಿಡಿಸೋದಕ್ಕೆ ಸಾಧ್ಯ ಅಲ್ಲ. ನಮಗೆ ರಕ್ಷಣೆ ಬೇಕಾಗಿದೆ, ನಮ್ಮ ಪಾಪಗಳಿಂದ ಬಿಡುಗಡೆ ಬೇಕಾಗಿದೆ, ಆ ನರಕದ ಯಾತನೆಯಿಂದ, ಆ ದೊಡ್ಡ ಶಿಕ್ಷೆಯಿಂದ ನನಗೆ ರಕ್ಷಣೆ ಬೇಕಾಗಿದೆ, ಬಿಡುಗಡೆ ಬೇಕಾಗಿದೆ ಅಂತ ಅವ್ರಿಗೆ ಎಚ್ಚರಿಕೆ ಉಂಟಾಗಬೇಕು, ಅವ್ರಿಗೆ ಈ ಪ್ರಜ್ಞೆ ಉಂಟಾಗಬೇಕು. ಆವಾಗ ಮಾತ್ರನೇ ಸುವಾರ್ತೆಯ ಸಂದೇಶನ ಸ್ವೀಕರಿಸೋದಕ್ಕೆ ಸಾಧ್ಯ ಆಗೋದು. ಆದ್ರಿಂದ ನಾವು ದೇವರು ಯಾರು, ಅವರು ಎಂಥ ಒಂದು ಅವಸ್ಥೆಯಲ್ಲಿ ದೇವ್ರ ಮುಂದೆ ಆಗಿದ್ದಾರೆ, ಅವರು ದೇವ್ರ ಮುಂದೆ ಪಾಪಿಗಳಾಗಿದ್ದಾರೆ, ಶಿಕ್ಷೆಗೆ ಗುರಿಯಾಗಿದ್ದಾರೆ ಅಂತ ನಾವು ಬೋಧಿಸಬೇಕಾಗಿದೆ. ಅದರ ನಂತರ ಅವ್ರಿಗೆ ಈ ಎಚ್ಚರಿಕೆ ಉಂಟಾದ ನಂತರ ನಾವು ಈ ರೀತಿ ನಾವು ಪಾಪದ ವಿಷಯವಾಗಿ ಬೋಧಿಸುವಾಗ ಪವಿತ್ರಾತ್ಮನಾದ ದೇವರು ಅವರಲ್ಲಿ ಪಾಪದ ಕುರಿತಾಗಿ ಎಚ್ಚರಿಕೆ ಉಂಟು ಮಾಡ್ತಾನೆ, ಪ್ರಜ್ಞೆ ಉಂಟು ಮಾಡ್ತಾನೆ.
ಅದಲ್ಲದೆ ರಕ್ಷಣೆಯ ಅವಶ್ಯಕತೆ, ಅದರದ್ದು ಪ್ರಜ್ಞೆ, ಒಂದು ಎಚ್ಚರಿಕೆ, ನನಗೆ ರಕ್ಷಣೆ ಬೇಕಾಗಿದೆ ಅಂತ ಅವರಲ್ಲಿ ಒಂದು ಅರುಹು, ಒಂದು ಎಚ್ಚರಿಕೆ ಪರಿಶುದ್ಧಾತ್ಮನಾದ ದೇವರು ಉಂಟು ಮಾಡ್ತಾನೆ. ಅದರ ನಂತರ ನಾವು ಕ್ರಿಸ್ತನು ಅವರಿಗಾಗಿ, ಅವರ ರಕ್ಷಣೆಗಾಗಿ ಏನ್ ಮಾಡ್ದ ಅಂತ ನಾವು ತಿಳಿಸ್ಬೇಕು. ಅದೇ ಸುವಾರ್ತೆಯ ಸಂದೇಶ. ಸುವಾರ್ತೆಯ ಸಂದೇಶದಲ್ಲಿ ನಾವು ಒಂದು ವಾಕ್ಯ ಓದೋಣ. ರೋಮಾಪುರದವರಿಗೆ ಬರೆಯಲ್ಪಟ್ಟ ಪತ್ರಿಕೆ 5ನೇ ಅಧ್ಯಾಯ 8ನೇ ವಾಕ್ಯ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ತೋರ್ಪಡಿಸಿದ್ದಾನೆ. ಇಲ್ಲಿ ನಾವು ಓದೋದು, ನಾವು ಪಾಪಿಗಳಾಗಿದ್ದರೂ ಅದೇ ಸಮಯದಲ್ಲಿ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. ಆತನ ಪ್ರಾಣ ಕೊಡೋದ್ರಿಂದ ನಾವು ರಕ್ಷಣೆ ಹೊಂದಿದವರಾಗಿದ್ದೇವೆ. 10ನೇ ವಾಕ್ಯ ನಾವು ಓದೋಣ. ವೈರಿಗಳಾಗಿದ್ದ ನಾವು ದೇವರ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿದ್ದರೆ. ಇಲ್ಲಿ ನಾವು ಓದೋದು, ನಾವು ಹೇಗೆ ದೇವರೊಂದಿಗೆ ಸಮಾಧಾನವಾಗಿದ್ದೇವೆ, ಆ ಸಮಾಧಾನ ಹೇಗೆ ಪಡ್ಕೊಳ್ಳೋದಕ್ಕೆ ಸಾಧ್ಯ? ಆತನ ಮಗನ ಮರಣದ ಮೂಲಕ, ಆತನ ಮಗನಾದ ಯೇಸು ಕ್ರಿಸ್ತನ ಮರಣದ ಮೂಲಕ, ಆತನ ಯಜ್ಞದ ಮೂಲಕ ನಾವು ಸಮಾಧಾನ ಪಡೆಯೋದಕ್ಕೆ ಸಾಧ್ಯ. ನಮ್ಮನ್ನೆಷ್ಟೋ ಪ್ರೀತಿಸಿ ದೇವರು, ನಾವು ಪಾಪಿಗಳಾಗಿರುವಾಗಲೇ ನಮ್ಮನ್ನೆಷ್ಟೋ ಪ್ರೀತಿಸಿ ತನ್ನ ಒಬ್ಬನೇ ಮಗನನ್ನು ಯಜ್ಞವಾಗಿ ಅರ್ಪಿಸಿದ್ದಾನೆ. ಆತನ ಯಜ್ಞದ ಮೂಲಕ ನಾವು ಸಮಾಧಾನ ಪಡ್ಕೋಬಹುದು. ದೇವರ ಜೊತೆ ಒಂದು ನಿಕಟವಾದ ಸಂಬಂಧ ಮತ್ತೊಮ್ಮೆ ನಾವು ಪಡ್ಕೋಬಹುದು. ಇದೇ ಸುವಾರ್ತೆಯ ಸಂದೇಶ. ಅದು ಮಾತ್ರವಲ್ಲ, ಆತನು ನಮಗೋಸ್ಕರ ಸತ್ತಿದ್ದು ಮಾತ್ರವಲ್ಲ, ಆತನು ಪೂರ್ಣಿಸಲ್ಪಟ್ಟು ಮೂರನೇ ದಿನ ಎದ್ದು ಬಂದಿದ್ದಾನೆ, ಜೀವಿತನಾಗಿ ಎದ್ದು ಬಂದಿದ್ದಾನೆ. ಅದರ ವಿಷಯವಾಗಿ ಒಂದು ವಾಕ್ಯ ಓದೋಣ. 1 ಕೊರಿಂಥ 15:3-4. 1 ಕೊರಿಂಥ 15ನೇ ಅಧ್ಯಾಯ 3-4. ಯಾಕೆಂದರೆ ನಾನು ಸಹ ಎಲ್ಲದಕ್ಕಿಂತಲೂ ಮೊದಲು ಹೊಂದಿದ್ದನ್ನು ನಿಮಗೆ ತಿಳಿಸಿದ್ದೇನೆ. ಅದೇನೆಂದರೆ, ಬರಹದ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಸತ್ತನು, ಹೂಣಲ್ಪಟ್ಟನು ಮತ್ತು ಬರಹದ ಪ್ರಕಾರವೇ ಆತನು ಮೂರನೆಯ ದಿನದಲ್ಲಿ ತಿರುಗಿ ಎದ್ದು ಬಂದನು. ಆತನು ಸತ್ತಿದ್ದು ಮಾತ್ರ ಅಲ್ಲ, ಆತನು ಪೂರ್ಣಿಸಲ್ಪಟ್ಟ ನಂತರ, ಹೂಣಲ್ಪಟ್ಟ ನಂತರ ಆತನು ಬರಹದ ಪ್ರಕಾರ ದೇವರ ವಾಕ್ಯದ ಮೇರೆಗೆ ಆತನು ಮೂರನೇ ದಿನ ಎದ್ದು ಬಂದಿದ್ದಾನೆ. ಆತನು ಇವತ್ತು ಜೀವಂತವಾಗಿದ್ದಾನೆ. ಜೀವಂತವಾದ ದೇವರನ್ನು ನಾವು ಸೇವಿಸುವವರಾಗಿದ್ದೇವೆ. ಆದ್ದರಿಂದ ಈ ಸುವಾರ್ತೆಯನ್ನ ಅವ್ರಿಗೆ ತಿಳಿಸ್ಬೇಕು. ನಿಮಗಾಗಿ ನಿಮ್ಮ ಸ್ಥಳದಲ್ಲಿ ಆತನು ನಿಮ್ಮ ಶಿಕ್ಷೆಯನ್ನ ತನ್ಮೇಲೆ ತಗೊಂಡು, ನಿಮ್ಮ ಪಾಪಗಳನ್ನ ತನ್ಮೇಲೆ ತಗೊಂಡು ನಿಮಗಾಗಿ ಸತ್ತಿದ್ದಾನೆ, ಮೂರನೇ ದಿನ ಎದ್ದಿದ್ದಾನೆ. ಆತನ ಮೇಲೆ ನೀವು ನಂಬಿಕೆ ಇಟ್ಟರೆ ನಿಮಗೆ ರಕ್ಷಣೆ ಉಂಟಾಗುತ್ತೆ ಅಂತ. ಆಗ ರಕ್ಷಣೆ ಒಂದು ಉಚಿತವಾದ ಒಂದು ದಾನವಾಗಿ ದೇವರು ನಮಗೆ ದಯಪಾಲಿಸ್ತಾ ಇರೋದು. ಇದರಲ್ಲಿ ನಮ್ಮ ಯಾವ ಕರ್ಮಗಳು ಇಲ್ಲ, ನಮ್ಮ ಯಾವ ಯೋಗ್ಯತೆ ಅರ್ಹತೆಗಳು ಇಲ್ಲ.
ದೇವರಿಂದ ನಾವು ಕೃಪೆಯಿಂದ, ಪೂರ್ಣವಾಗಿ ಕೃಪೆಯಿಂದ ನಾವು ರಕ್ಷಣೆಯನ್ನ ಒಂದು ದಾನವಾಗಿ, ಉಚಿತಾರ್ಥವಾದ ದಾನವಾಗಿ ನಾವು ಪಡೀತಾ ಇದ್ದೀವಿ. ಅದರ ವಿಷಯವಾಗಿ ಎಫೆಸದವರಿಗೆ ಬರೆಯಲ್ಪಟ್ಟ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 8-9 ವಾಕ್ಯಗಳನ್ನು ನಾವು ನೋಡ್ಬೋದು. ಯಾಕೆಂದರೆ ಕೃಪೆಯಿಂದಲೇ ನಂಬಿಕೆಯ ಮೂಲಕ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದುಂಟಾದದ್ದಲ್ಲ, ಅದು ದೇವರ ದಾನವೇ. ಅದು ಕ್ರಿಯೆಗಳಿಂದ ಉಂಟಾದದ್ದಲ್ಲ. ಆದ್ದರಿಂದ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನಮಗೆ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ಯಾಕಂದ್ರೆ ನಮ್ಮ ಯೋಗ್ಯತೆ ಅಲ್ಲ, ನಮ್ಮ ಕರ್ಮಗಳಲ್ಲ, ನಮ್ಮ ಅರ್ಹತೆ ಅಲ್ಲ. ದೇವರ ಕೃಪೆಯಿಂದ ಉಚಿತಾರ್ಥವಾಗಿ ಒಂದು ದಾನವಾಗಿ ದೇವರು ನಮಗೆ ರಕ್ಷಣೆಯನ್ನು ದಯಪಾಲಿಸಿದ್ದಾನೆ. ಆತನ ಪುತ್ರನ ಮರಣದ ಮೂಲಕ, ಆತನ ಪುನರುತ್ಥಾನದ ಮೂಲಕ ನಮಗೆ ರಕ್ಷಣೆ ಉಂಟಾಗಿದೆ. ಈ ಸುವಾರ್ತೆ, ಈ ಶುಭ ಸಂದೇಶವನ್ನು ತಿಳಿಸಿದ ನಂತರ ನಾವು ಅವರನ್ನ ಕರಿತೀವಿ ಈ ಸುವಾರ್ತೆಗೆ ಪ್ರತಿಕ್ರಿಯಿಸೋದಕ್ಕೆ. ನೀವು ಈ ಸುವಾರ್ತೆಯನ್ನು ಕೇಳಿದ್ದೀರಾ, ನಿಮ್ಮ ಪ್ರತಿಕ್ರಿಯೆ ಏನು? ದೇವರ ವಾಕ್ಯ ಹೇಳೋದು ನೀವು ಮಾನಸಾಂತರ ಪಡಬೇಕು, ನೀವು ದೇವರ ಕಡೆಗೆ ತಿರುಗಬೇಕು ಅಂತ. ಅದ್ರ ವಿಷಯವಾಗಿ ನಾನೊಂದು ವಾಕ್ಯ ಓದಬೇಕು ಅಂತ ನಾನು ಬಯಸ್ತೀನಿ. ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 30ನೇ ವಾಕ್ಯ. ಈ ಅಜ್ಞಾನ ಕಾಲಗಳನ್ನು ದೇವರು ಲಕ್ಷ್ಯಕ್ಕೆ ತರಲಿಲ್ಲ. ಈಗಲಾದರೂ ಆತನು ಎಲ್ಲ ಕಡೆಯಲ್ಲಿರುವ ಮನುಷ್ಯರೆಲ್ಲರೂ ಮಾನಸಾಂತರ ಪಡಬೇಕೆಂದು ಅಪ್ಪಣೆ ಕೊಡುತ್ತಾನೆ. ಎಲ್ಲ ಓದೋದು, ಎಲ್ಲ ಕಡೆಯಲ್ಲಿರುವ ಮನುಷ್ಯರೆಲ್ಲರೂ ಮಾನಸಾಂತರ ಪಡಬೇಕೆಂದು ಅಪ್ಪಣೆ ಕೊಡುತ್ತಾನೆ. ದೇವರು ಅಪ್ಪಣೆ ಕೊಡ್ತಾ ಇದ್ದಾನೆ, ನಾವೆಲ್ಲರೂ ಮಾನಸಾಂತರ ಪಡಬೇಕು. ಮಾನಸಾಂತರ ಅಂದ್ರೆ ಅರ್ಥ ಏನು? ನಾವು ನಮ್ಮ ಪಾಪಗಳಿಂದ ನಾವು ತಿರುಗಬೇಕು. ಪಾಪಗಳಿಂದ ನಾವು ತಿರುಗಿ ದೇವರ ಕಡೆಗೆ ನಾವು ತಿರುಗಬೇಕಾಗಿದೆ. ನಾವು ನಮಗೋಸ್ಕರ ಜೀವಿಸ್ತಾ ಇದ್ದೀವಿ, ಪಾಪ ಮಾಡಿ ಪಾಪದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಅಂತಹ ಒಂದು ಮಾರ್ಗವನ್ನು ನಾವು ಬಿಟ್ಟು, ಪಾಪದಲ್ಲಿ ಜೀವಿಸುವ ಆ ಜೀವನದ ಶೈಲಿಯನ್ನು ನಾವು ಬಿಟ್ಟು ದೇವರ ಕಡೆಗೆ ನಾವು ತಿರುಗಬೇಕು. ಅದಾಗಿದೆ ದೇವರ ಅಪ್ಪಣೆ. ಈಗ ಸುವಾರ್ತೆಯನ್ನು ಕೇಳಿದ ನಂತರ ನಾವು ಆ ರೀತಿ ಪ್ರತಿಕ್ರಿಯಿಸಬೇಕು. ಈ ರೀತಿ ನಾವು ಜನರನ್ನ ನಾವು ಕರಿಬೇಕು, ನೀವು ನಿಮ್ಮ ಪಾಪಗಳಿಂದ ತಿರುಗಿ ದೇವರ ಕಡೆಗೆ ನೀವು ತಿರುಗಿ ಅಂತ. ಅದರ ನಂತರ ಕರ್ತನಾದ ಯೇಸು ಕ್ರಿಸ್ತನ ಆ ಯಜ್ಞದ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ರಕ್ಷಣೆಗಾಗಿ ಬೇರೆ ಏನೂ ಅಲ್ಲ, ನಿಮ್ಮ ಕರ್ಮಗಳಲ್ಲ. ನೀವು ಒಳ್ಳೆಯವರಾಗಿದ್ದೀರಾ, ನೀವು ಒಳ್ಳೆ ಕೆಲಸಗಳು ಮಾಡಿದ್ದೀರಾ, ಅದ್ರ ಮೇಲೆ ನೀವು ನಂಬಿಕೆ ಇಡಬೇಡಿ. ನೀವು ಬರೀ ಯೇಸು ಕ್ರಿಸ್ತನ ಆ ಯಜ್ಞದ ಮೇಲೆ ಮಾತ್ರ ನಂಬಿಕೆ ಇಡಿ ನಿಮ್ಮ ರಕ್ಷಣೆಗಾಗಿ ಅಂತ ನಾವು ಬೋಧಿಸ್ತೀವಿ. ಅದಕ್ಕಾಗಿ ಅಪೊಸ್ತಲರ ಕೃತ್ಯಗಳಲ್ಲೇ 16ನೇ ಅಧ್ಯಾಯ 31ನೇ ವಾಕ್ಯ, ಅಪೊಸ್ತಲರ ಕೃತ್ಯಗಳು 16:31. ಅವರು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂದು ಹೇಳಿದರು. ಇಲ್ಲ ಓದೋದು, ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನೀವು ನಂಬಿಕೆ ಇಡು, ಆಗ ನೀ ರಕ್ಷಣೆ ಹೊಂದುತ್ತಿ, ಆಗ ನೀವು ನಿನ್ನ ರಕ್ಷಣೆಗಾಗಿ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡು. ಅದಲ್ಲದೆ ನಾವು ಕರ್ತನಾದ ಯೇಸು ಕ್ರಿಸ್ತನ ನಮ್ಮ ಜೀವನದಲ್ಲಿ ಸ್ವೀಕರಿಸಬೇಕು ಅಂತ ದೇವ್ರ ವಾಕ್ಯ ಹೇಳುತ್ತೆ. ನಾವು ಅದಕ್ಕಾಗಿ ಯೋಹಾನನ ಸುವಾರ್ತೆ 1ನೇ ಅಧ್ಯಾಯ ಅದರಲ್ಲಿ 12ನೇ ವಾಕ್ಯ ನಾವು ಓದೋಣ. ಯೋಹಾನನ ಸುವಾರ್ತೆ 1ನೇ ಅಧ್ಯಾಯ 12ನೇ ವಾಕ್ಯ. ಆದರೆ ಯಾರು ಆತನನ್ನು ಅಂಗೀಕರಿಸಿದರೋ ಅವರಿಗೆ, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಡುವವರಿಗೆ ದೇವರ ಪುತ್ರರಾಗುವ ಅಧಿಕಾರವನ್ನು ಆತನು ಕೊಟ್ಟನು. ನಾವು ಆತನನ್ನು ನಂಬುವುದು ಮಾತ್ರ ಅಲ್ಲ, ಆತನನ್ನು ನಾವು ಸ್ವೀಕರಿಸಬೇಕು, ಅಂಗೀಕರಿಸಬೇಕು. ಯಾರಾಗಿ ನಾವು ಅಂಗೀಕರಿಸಬೇಕು? ಆತನು ನಮ್ಮ ರಕ್ಷಕನು ಅಂತ ನಾವು ಅಂಗೀಕರಿಸಬೇಕು. ಅದು ಮಾತ್ರವಲ್ಲ, ಆತನು ನಮ್ಮ ಕರ್ತನು, ನಮ್ಮ ಒಡೆಯನು ಅಂತಾನು ನಾವು ಅಂಗೀಕರಿಸಬೇಕಾಗಿದೆ. ಕರ್ತನಾದ ಯೇಸು ಕ್ರಿಸ್ತನು ಆತನು ಕರ್ತನಾಗಿದ್ದಾನೆ, ಆತನು ಒಡೆಯನಾಗಿದ್ದಾನೆ ಅಂತ ನಾವು ಅಂಗೀಕರಿಸಬೇಕಾಗಿದೆ. ನಮ್ಮ ರಕ್ಷಣೆಗಾಗಿ ಇದು ಅನಿವಾರ್ಯವಾಗಿದೆ. ಅದಕ್ಕಾಗಿ ನಾವು ರೋಮಾಪುರದವರಿಗೆ ಬರೆಯಲ್ಪಟ್ಟ ಪತ್ರಿಕೆಯಲ್ಲಿ 10ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ನಾವು ನೋಡ್ಬೋದು, ನೀನು ಕರ್ತನಾದ ಯೇಸುವನ್ನು ಬಾಯಿಂದ ಅರಿಕೆ ಮಾಡಿ ದೇವರು ಆತನನ್ನು ಸತ್ತವರೊಳಗಿನಿಂದ ಎಬ್ಬಿಸಿದ್ದಾನೆಂದು ನಿನ್ನ ಹೃದಯದಲ್ಲಿ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಇಲ್ಲ ಓದೋದು, ಕರ್ತನಾದ ಯೇಸುವನ್ನು ನಾವು ಬಾಯಿಂದ ಅರಿಕೆ ಮಾಡಬೇಕು. ಕರ್ತನಾದ ಯೇಸು ಕ್ರಿಸ್ತನ ನಾವು ಬಾಯಿಂದ ಅರಿಕೆ ಮಾಡಬೇಕು. ಯೇಸು ಕರ್ತನು ಅಂತ ನಾವು ಬಾಯಿಂದ ಅರಿಕೆ ಮಾಡಿ ನಾವು ಹೃದಯದಿಂದ ನಾವು ನಂಬಿದ್ರೆ, ನಿಜವಾಗ್ಲೂ ನಾನು ನಂಬ್ತೀನಿ, ಕರ್ತನಾದ ಯೇಸುವೆ, ನೀನು ನನಗಾಗಿ ಸತ್ತಿ, ನೀನು ಹೂಣಲ್ಪಟ್ಟಿ, ಮೂರನೇ ದಿನ ನನಗಾಗಿ ಜೀವಂತವಾಗಿ ಎದ್ದು ಬಂದಿದ್ದಿ ಅಂತ ನಾನು ನಂಬ್ತೀನಿ ಕರ್ತನೆ ಅಂತ ನಾವು ಹೇಳುವಾಗ ನಮಗೆ ರಕ್ಷಣೆ ಉಂಟಾಗುತ್ತೆ. ಆ ರೀತಿ ನಾವು ಸುವಾರ್ತೆನ ಸಾರುವಾಗ ನಾವು ಯಾವಾಗಲೂ ಗಮನಿಸಬೇಕಾಗಿರೋ ಒಂದು ವಿಷಯ, ನಾವು ಜನರ ಆತ್ಮಿಕ ರಕ್ಷಣೆಯ ಬಗ್ಗೆ ನಾವು ಗಮನ ಹರಿಸ್ಬೇಕು. ಜನರ ರಕ್ಷಣೆಯ ಆ ವಿಷಯಕ್ಕೆ ನಾವು ಒತ್ತು ನೀಡಬೇಕು ಹೊರತು ಬೇರೆ ಅವಶ್ಯಕತೆಗಳ ಬಗ್ಗೆ ಅಲ್ಲ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಎಲ್ಲಕ್ಕಿಂತ ಪ್ರಮುಖವಾದ ಒಂದು ಅವಶ್ಯಕತೆ ಏನು ಅಂದರೆ ರಕ್ಷಣೆ. ಅವನಿಗೆ ರಕ್ಷಣೆ ಬೇಕು, ದೇವ್ರ ಜೊತೆ ಒಂದು ಸಂಬಂಧ ಬೇಕು. ಅದಲ್ಲದೆ ಬೇರೆ ಎಷ್ಟೋ ಅವಶ್ಯಕತೆ ಅವ್ರ ಮುಂದೆ ಇದೆ. ಶಾರೀರಿಕವಾದ, ಭೌತಿಕವಾದ ಅವಶ್ಯಕತೆಗಳು ಅವ್ರಿಗೆ ಯಾವಾಗಲೂ ಕಾಣಿಸುತ್ತೆ, ಆದರೆ ರಕ್ಷಣೆ ಅವಶ್ಯಕತೆ ಅವ್ರಿಗೆ ಕಾಣಿಸಲ್ಲ. ಅದ್ರ ವಿಷಯವಾಗಿ ಒಂದು ವಾಕ್ಯ ಓದಬೇಕು ಅಂತ ನಾನು ಬಯಸ್ತೀನಿ. ಯೋಹಾನನ ಸುವಾರ್ತೆ ಅದರಲ್ಲಿ 3ನೇ ಅಧ್ಯಾಯ ಅದರಲ್ಲಿ 16ನೇ ವಾಕ್ಯ, ಯಾಕೆಂದರೆ ದೇವರು ಲೋಕವನ್ನು ಎಷ್ಟೋ ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಯಾವನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಪಡೆದವನಾಗಿರುವನು. ಇಲ್ಲ ಓದೋದು, ದೇವರು ಲೋಕವನ್ನು ಪ್ರೀತಿಸಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟಿದ್ದಾನೆ, ಯಾರು ನಾಶವಾಗದೆ. ಇಲ್ಲಿ ನಾವು ಓದೋದು ಯಾವನಾದರೂ ನಾಶವಾಗದೆ. ಆ ನಾಶ ಎಲ್ಲ ಮನುಷ್ಯರ ಮುಂದೆ ಇದೆ. ಆ ದೊಡ್ಡ ಅಪಾಯ, ಆ ಅಪಾಯದಿಂದ ಅವ್ರಿಗೆ ಬಿಡುಗಡೆ ಬೇಕು. ಅದಕ್ಕೋಸ್ಕರ ಅವ್ರಿಗೆ ತಮ್ಮ ಪಾಪಗಳಿಂದ ಒಂದು ಬಿಡುಗಡೆ ಬೇಕು, ಒಂದು ವಿಮೋಚನೆ ಬೇಕು. ಅದಕ್ಕಾಗಿ ಕ್ರಿಸ್ತನ ಹತ್ರ ಬರಬೇಕು. ಅದಕ್ಕಾಗಿ ನಾವು ಸುವಾರ್ತೆಯನ್ನು ತಿಳಿಸಿ ನಾವು ಕರಿಬೇಕು. ಆ ರೀತಿ ಇರುವಾಗ ಬೇರೆ ಎಷ್ಟೋ ಅವಶ್ಯಕತೆಗಳು ಅವ್ರ ಮುಂದೆ ಇದೆ, ಆದರೆ ಇದೇ ಎಲ್ಲಕ್ಕಿಂತ ಪ್ರಮುಖವಾದ ಅವಶ್ಯಕತೆ. ಆದರೆ ಈ ಅವಶ್ಯಕತೆಗೆ ಅವರು ಕುರುಡರಾಗಿದ್ದಾರೆ. ಅವ್ರಿಗೆ ಈ ಅವಶ್ಯಕತೆ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಆದರೆ ಸುವಾರ್ತೆಯ ಈ ಸಂದೇಶ ಬೆಳಕು ಅವ್ರ ಮೇಲೆ ಬೀಳಿಸಿ ಈ ಅವಶ್ಯಕತೆಯ ಕುರಿತಾಗಿ ಪ್ರಜ್ಞೆ ಉಂಟು ಮಾಡುತ್ತೆ, ಎಚ್ಚರಿಕೆ ಉಂಟು ಮಾಡುತ್ತೆ. ಆ ರೀತಿ ಇರುವಾಗ ನಾವು ಯಾವಾಗಲೂ ಈ ವಿಷಯಕ್ಕೆ ಒತ್ತು ನೀಡಬೇಕು ಹೊರತು ಬೇರೆ ವಿಷಯಗಳು, ಎಷ್ಟೋ ಜನರಿಗೆ ಕೆಲಸಗಳು ಬೇಕು, ಆರೋಗ್ಯ ಬೇಕು, ತಮ್ಮ ರೋಗಗಳಿಂದ ವಾಸಿ ಆಗಬೇಕು, ಕುಟುಂಬದಲ್ಲಿ ಕಲಹೆಗಳಿವೆ, ಕುಟುಂಬದಲ್ಲಿ ಸಮಾಧಾನ ಬೇಕು, ಇವುಗಳಿಗಾಗಿ ಅವ್ರು ದೇವ್ರ ಹತ್ರ ಬರ್ತಾರೆ. ಆದರೆ ಒಂದು ಮಾತು ನಾವು ಯಾವಾಗಲೂ ಸ್ಮರಿಸ್ಬೇಕು, ಅವ್ರು ಯಾರು ಈ ವಿಷಯಕ್ಕಾಗಿ ಬಂದು ಆ ವಿಷಯಗಳಿಗೆ ಸಮಾಧಾನ ಉಂಟಾದ್ರೂ ಕೂಡ, ಬಗೆಹರಿಸಲ್ಪಟ್ಟರೂ ಕೂಡ ಅದು ಒಳ್ಳೆಯದೇ, ಅವ್ರ ಸಮಸ್ಯೆಗಳು ಬಗೆಹರಿಸಲ್ಪಟ್ಟು, ಆದರೆ ಅವ್ರ ರಕ್ಷಣೆ ಹೊಂದಿಲ್ಲ. ಆದ್ರಿಂದ ನಾವು ಅವರಿಗೆ ಒಂದು ಸುಳ್ಳಾದ ನಿರೀಕ್ಷೆ ಉಂಟು ಮಾಡಬಾರ್ದು, ನೀವು ರಕ್ಷಣೆ ಹೊಂದಿದ್ದೀರಾ ಅಂತ. ಅವ್ರು ಅಂದ್ಕೊಳ್ತಾರೆ ನಾವು ರಕ್ಷಣೆ ಹೊಂದಿದ್ದೀವಿ, ನಾವು ಯೇಸು ಕರ್ತನ ನಂಬಿದ್ದೀವಿ ಅಂತ. ಆದ್ರೆ ಒಂದು ಮಾತು ನಾವು ಯಾವಾಗಲೂ ಅರ್ಥ ಮಾಡ್ಕೋಬೇಕು, ಅದು ಸುವಾರ್ತೆ ಅಲ್ಲ. ಸುವಾರ್ತೆ ಭೌತಿಕವಾದ ಶಾರೀರಿಕವಾದ ಅವಶ್ಯಕತೆಗಳ ಬಗ್ಗೆ ಅಲ್ವೇ ಅಲ್ಲ, ಅದು ಆತ್ಮೀಕವಾದ ಅವಶ್ಯಕತೆ ಬಗ್ಗೆ ಮಾತ್ರವಾಗಿದೆ. ಆ ಅವಶ್ಯಕತೆ ಏನು ಅಂದರೆ ರಕ್ಷಣೆ ಬೇಕಾಗಿದೆ. ಆ ರಕ್ಷಣೆಗಾಗಿ ಮಾತ್ರ ಯೇಸು ಕರ್ತನ ಹತ್ರ ಬಂದು ಯೇಸು ಕರ್ತನ ರಕ್ಷಣೆಗಾಗಿ ಮಾತ್ರ ನಂಬಿದ್ರೆ ಮಾತ್ರನೇ ರಕ್ಷಣೆ ಉಂಟಾಗೋದು ಹೊರತು ಬೇರೆ ಯಾವುದಾದ್ರೂ ವಿಷಯಕ್ಕಾಗಿ ಯೇಸು ಕರ್ತನ ಹತ್ರ ಬಂದು ಯೇಸುವನ್ನು ನಂಬಿದ್ರೆ ಅವರಿಗೆ ರಕ್ಷಣೆ ಉಂಟಾಗಲ್ಲ. ಆದ್ರಿಂದ ಅಂತಹ ಸುಳ್ಳಾದ ನಿರೀಕ್ಷೆಯನ್ನು ಉಂಟು ಮಾಡದೆ ನಾವು ಯಾವಾಗಲೂ ಸತ್ಯ ಸುವಾರ್ತೆಯನ್ನು ನಾವು ಬೋಧಿಸೋಣ. ಅದಕ್ಕಾಗಿ ನಮ್ಮೊಬ್ಬೊಬ್ಬರನ್ನು ದೇವರು ಸಹಾಯ ಮಾಡಲಿ. ಇನ್ನೂ ಹೆಚ್ಚಾಗಿ ಈ ಕಾಲದಲ್ಲಿ ನಾವು ಸುವಾರ್ತೆಯನ್ನು ಬೋಧಿಸೋಣ. ಇನ್ನೂ ಹೆಚ್ಚಾಗಿ ದೇವರ ವಾಕ್ಯದ ಮೇರೆಗೆ ನಾವು ಸುವಾರ್ತೆಯನ್ನು ಬೋಧಿಸೋಣ. ಅದಕ್ಕಾಗಿ ನಮ್ಮೆಲ್ಲರನ್ನು ದೇವರು ಸಹಾಯ ಮಾಡಲಿ, ಬಲಪಡಿಸಲಿ. ಈ ಸಂದೇಶದ ಮೂಲಕವೂ ದೇವರು ನಿಮ್ಮೆಲ್ಲರನ್ನು ಧಾರಾಳವಾಗಿ ಆಶೀರ್ವದಿಸಲಿ.